ಒಂದು ಸಡನ್ ಆಗಿ ಒಂದು ಕಾಲ್ ಬಂತು ಬೆಂಗಳೂರಿಂದ, ಮೇಡಮ್ ಪ್ರಮೋದಿನಿ ಅವರ, ನಾವೊಂದು ಸಿನಿಮಾ ಮಾಡ್ತಾ ಇದ್ದೀವಿ, ಅದರಲ್ಲಿ ಮದರ್ ರೋಲ್ ನೋಡ್ತಾ ಇದ್ದೀವಿ, ನಿಮ್ಮನ್ನ ರಾಜೀವ್ ಕನಕಾಲ ಸರ್ ಅವರು ರೆಫರ್ ಮಾಡಿದ್ರು ಅಂತ. ನನಗೇನಂದ್ರೆ ಕನ್ನಡ ಸಿನಿಮಾಗೆ ತೆಲುಗು ಸರ್ ರಾಜೀವ್ ಕನಕಾಲ ಸುಮಾ ಅವ್ರ ಹಸ್ಬೆಂಡ್ ಅವರು ರೆಫರ್ ಮಾಡಿದ್ರಂತೆ. ಹೊಸ ಟೀಮ್ಗಳು ಹೊಸ ಹೀರೋಸ್ ಇರೋದ್ರಿಂದ ನಾವು ಯಾರು ಅಂತ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಾವು ಆಕ್ಟಿವ್ ಆಗಿ ಇಲ್ವಲ್ಲ. ಈಗ ನಾವೆಲ್ಲ ಯಾವ ಸ್ಕೂಲ್ಗೆ ಹೋಗಿಲ್ಲ, ಏನಿಲ್ಲ. ಎಮೋಷನ್ ಅನ್ನೋದು, ಆಕ್ಟಿಂಗ್ ಅನ್ನೋದು ನನ್ನ ಪ್ರಕಾರ ಒಂದು ಎಮೋಷನ್, ಆ ಮೂಮೆಂಟ್ ಎಲ್ಲ ಆ ಎಮೋಷನ್.
ಆ ಮೂಮೆಂಟ್ ಇವತ್ತಿಗೂ ನಿಮ್ಗೆ ಯಾವ ಮ್ಯಾನೇಜರ್ ಇಲ್ಲ, ಎಲ್ಲಾನು ನೀವೇ ಡೈರೆಕ್ಟಾಗಿ ಮಾತಾಡ್ತೀರಾ, ನೀವೇ ಒಂದೊಂದ್ಸತಿ ಮೇಕಪ್ಪು ಹಾಕ್ಬಿಡ್ತೀರಾ, ಅಸಿಸ್ಟೆಂಟ್ಗಳಿಲ್ಲದೆ ಇದ್ರೆ ನೀವೇ ಚಪ್ಪಲ್ಲು ಬಟನ್ ಹೊತ್ಕೊಂಡು ಓಡಾಡ್ತೀರಾ.
ಹೌದು, ನಾನೇ ಅದೆಲ್ಲ ನಮ್ಮ ಕನ್ನಡ ಸ್ಕೂಲ್, ನಮ್ಮ ಕನ್ನಡ ಇಂಡಸ್ಟ್ರಿ ಕಲ್ಸ್ಕೊಟ್ಟಿರೋ ಸ್ಕೂಲ್.
ನಮ್ಮ ಕಲ್ಚರ್ ಅದು.
ಅದನ್ನ ಇವತ್ತು ತೆಲುಗುನಲ್ಲಾಗ್ಲಿ ತಮಿಳಲ್ಲಾಗ್ಲಿ ಅಷ್ಟು ಅಪ್ರಿಶಿಯೇಟ್ ಮಾಡ್ತಿದ್ದಾರೆ ನಮ್ಗೆ. ಇವತ್ತು ನನ್ನನ್ನ ತೆಲುಗುನಲ್ಲಿ ಒಂದು ಆಕ್ಟರ್ ಅಂತ ರೆಕಗ್ನೈಸ್ ಮಾಡ್ತಿದ್ದಾರೆ ಅಂದ್ರೆ ಅದು ನಮ್ಮ ತವರು ಮನೆ ಹುಡುಗರೆ. ಇಲ್ಲಾಂದ್ರೆ ಬಹಳ ಕಷ್ಟ. ಯಾಕಂದ್ರೆ ಅಲ್ಲಿ ಇಷ್ಟು ಟ್ಯಾಲೆಂಟ್ ಇದ್ದೀರಾ ಅನ್ನೋದಕ್ಕೆ ಕಾರಣನೇ ನಮ್ಮ ಸ್ಕೂಲ್. <laughs> ಸೊ ಹಂಗಾಗಿ ಎಲ್ಲ ಒಂದು ಡಿಪಾರ್ಟ್ಮೆಂಟಲ್ಲೂ ನಮ್ಮನ್ನ ಒಂದು ಪ್ರಿಪೇರ್ ಮಾಡಿ ಬಿಟ್ಟಿದ್ದಾರೆ.
ನೂರೊಂದು ನೂರೊಂದು ನೆನಪು.
ಇವಾಗ ನೀವು ಮಾಡ್ತಿರೋ ಪ್ರಾಜೆಕ್ಟ್ಸ್ ಯಾವ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ?
ಈಗ ನಾನು ತಮಿಳು ತೆಲುಗು ಮಾಡ್ತಾ ಇದ್ದೀನಿ. ಈಗ ಫೆಬ್ರವರಿ 28ಗೆ ಒಂದು ತುಂಬ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋಂಥ, ತುಂಬ ಎಕ್ಸ್ಪೆಕ್ಟೇಷನ್ ಇರೋಂಥ ಒಂದು ಸಿನಿಮಾ ರಾಮಂ ರಾಘವಂ ಅಂತ, ಸಮುದ್ರಕಣಿ ಸರ್ ಕಾಂಬಿನೇಷನಲ್ಲಿ ಲೀಡ್ ರೋಲಾಗಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ.
ಸಮುದ್ರ ಕಣಿ,
ಸೈಮಲ್ಟೇನಿಯಸ್ಗೆ ತೆಲುಗು ತಮಿಳಲ್ಲಿ ರಿಲೀಸ್ ಆಗ್ತಾ ಇದೆ. ಅದಲ್ಲದೆ ಪೆಳ್ಳಿಕಾನಿ ಪ್ರಸಾದ್ ಅಂದ್ಬಿಟ್ಟು ಮಾರ್ಚ್ 7ಗೆ ಇನ್ನೊಂದು ಸಿನಿಮಾ, ಅದರಲ್ಲೂ ಲೀಡ್ ರೋಲು ತುಂಬ ಚೆನ್ನಾಗಿದೆ ಕ್ಯಾರೆಕ್ಟರ್. ಇದರಲ್ಲಿ ಫುಲ್ ಎಮೋಷನಲ್ ಕ್ಯಾರೆಕ್ಟರ್ ಅಂದರೆ ಅದ್ರ full opposite comedy, full ಸಿನಿಮಾನೇ comedy cinema ಅದು.
humorous
ಸಪ್ತಗಿರಿ ಅವರು ಹೀರೋ ಆಗಿ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ವಯಂಭೂ ಅಂತ ನಮ್ಮ ನಿಖಿಲ್ ಇದಾರಲ್ಲ, ಆಕ್ಟರ್ ನಿಖಿಲ್, ಯಾವ ಈ ಸಿನಿಮಾ ಮಾಡೋದಲ್ಲ, ಕಾರ್ತಿಕೇಯ, ಆ ಹೀರೋ ಅವ್ರದ್ದು ಸ್ವಯಂಭೂ ಪ್ಯಾನ್ ಇಂಡಿಯಾ ಮೂವಿ ಒಂದು ಶೂಟಿಂಗ್ ನಡೀತಾ ಇದೆ.
ತೆಲುಗು ಕಾರ್ತಿಕೇಯನ್,
ಅದಲ್ಲದೆ ಇದು ಸುಮಂತ್ ಅವ್ರದ್ದು ಅದೇನು ಮಹೇಂದ್ರಗಿರಿ ವಾರಾಹಿ ಅಂದ್ಬಿಟ್ಟು ಒಂದು, ಅದು ಒಂದು ಮೈಥಾಲಜಿಕಲ್ ಒಂದು ಥ್ರಿಲ್ಲರ್ ಮೂವಿ, ಅದು ರಿಲೀಸಿಗೆ ರೆಡಿಯಾಗಿದೆ. ಸೊ ಈ ಥರ ಒಂದು ಅಷ್ಟು ಸಿನಿಮಾಗಳು ಹೋಗ್ತಿದೆ ಕನ್ನಡದಲ್ಲಿ.
ನಮ್ ಕನ್ನಡ ಒಂದ್ ಮಾಡ್ತಿದ್ದೀರಲ್ಲ.
ಅದನ್ನ ಹೇಳ್ಬೇಕೀಗ, ಕ್ವಶನ್ ಕೇಳ್ತೀರಾ ಅನ್ಕೊಂಡೆ. ಸೊ ಹೀಗೆ ನಾನು ತುಂಬಾ ಸಿನಿಮಾಗಳಲ್ಲಿ ತಮಿಳಲ್ಲಿ ತೆಲುಗಲ್ಲಿ ಮಾಡ್ತಾ ಇದ್ದಾಗ ಏನು ಎಲ್ಲ ಅಲ್ಲಿರೋ ಕನ್ನಡ ತೆಲುಗು ಆಕ್ಟರ್ಗಳೆಲ್ಲ ಕನ್ನಡ ಸಿನಿಮಾ చేస్తున్నామండి, ಕನ್ನಡ ಸಿನಿಮಾ. ಅರೆ ನೀವು ಕನ್ನಡ ಸಿನಿಮಾ ಇಲ್ಲಿರೋರಾಗ ಅಲ್ಲಿ ಕನ್ನಡ ಸಿನಿಮಾ ಮಾಡ್ತಾ ಇದ್ದೀರಾ, ನಾನು ಕನ್ನಡದೊಳಗಾಗಿ ಕನ್ನಡ ಸಿನಿಮಾ ಇಲ್ಲವೇ ಅಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಹಳಬ್ರು ಯಾರು ಇಲ್ಲ ರಘು ಅವ್ರೆ. ಇವಾಗ ಮಹೇಂದರ್ ಅವರು ಅಂದ್ರೆ ಆ ಬ್ಯಾಚ್ ಇತ್ತಲ್ಲ, They are not active ಈಗ.
Correct, they are not working, active ಇಲ್ಲ ಇವಾಗ.
ಅವ್ರಿಗೆ ನಾವ್ ಯಾರು ಅಂತ ಗೊತ್ತು. ಇವಾಗ ಇರೋರೆಲ್ಲ ಯಂಗ್ ಜನರೇಷನ್ಸ್.
ಈಗ ಗೊತ್ತಾಗತ್ತಮ್ಮ. ಇವತ್ತು ಬೆಳಗ್ಗೆ ಕೂಡ ನಾನು ಅವ್ರ ಹೆಸರು ಬೇಡ, ನಾನು ಆಮೇಲೆ ನಿಮ್ಗೆ ಆಫ್ the record ಹೇಳಿದ್ದೀನಿ ಅವ್ರ ಹೆಸರನ್ನ, ಜನಗಳ ಮುಂದೆ ಬೇಡ. ಒಬ್ಬ ಕನ್ನಡದ ದೊಡ್ಡ ಜನಪ್ರಿಯ ನಾಯಕ ನಟನ ಹತ್ರ ನಿಮ್ ಇಂಟರ್ವ್ಯೂ ಮಾಡ್ತಿದ್ದೀನಿ ಅಂತ ಹೇಳಿದೆ.
So sweet.
ಅವರು he was so happy. ನೀವು ನೋಡಿ, very shortly you will be acting in his film, very
His film
ವಾಹ್, very Nice.
shortly.
ಹ್ಯಾಪಿಯಾಗಿ ಓಡ್ ಬಂದ್ಬಿಡ್ತೀನಿ ನಾನು.
ಸೊ ಹಂಗಿರೋವಾಗ ನನಗೆ ಒಂದು ಸಡನ್ ಆಗಿ ಒಂದು ಕಾಲ್ ಬಂತು ಬೆಂಗಳೂರಿಂದ. ಮೇಡಮ್ ಪ್ರಮೋದಿನಿ ಅವರ, ನಾವೊಂದು ಸಿನಿಮಾ ಮಾಡ್ತಾ ಇದ್ದೀವಿ, ಅದರಲ್ಲಿ ಮದರ್ ರೋಲ್ ನೋಡ್ತಾ ಇದ್ದೀವಿ, ನಿಮ್ಮನ್ನ ರಾಜೀವ್ ಕನಕಾಲ ಸರ್ ಅವರು ರೆಫರ್ ಮಾಡಿದ್ರು ಅಂತ. ನನಗೇನಂದ್ರೆ ಕನ್ನಡ ಸಿನಿಮಾಗೆ ತೆಲುಗು ಸರ್ ರಾಜೀವ್ ಕನಕಾಲ ಸುಮಾ ಅವ್ರ ಹಸ್ಬೆಂಡ್ ಅವರು ರೆಫರ್ ಮಾಡಿದ್ರಂತೆ. ಇದು Kannada and Telugu bilingual movie, so sir refer ಮಾಡಿದ್ರು ಅಂತ.
ಎರಡು language, bilingual movie
ಆಮೇಲೆ ಗೊತ್ತಾಯ್ತು, ಓಕೆ. ಅಂದ್ರೆ ಅದೇ ಹೇಳ್ದಂಗೆ ಹೊಸ ಟೀಮ್ಗಳು, ಹೊಸ ಹೀರೋಸ್ ಇರೋದ್ರಿಂದ ನಾವು ಯಾರು ಅಂತ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಾವು ಆಕ್ಟಿವ್ ಆಗಿ ಇಲ್ವಲ್ಲ ಈಗ. ಆಮೇಲೆ ನೋಡಿದ್ರೆ ಅನೀಶ್ ತೇಜಸ್ವರ್ ಅವ್ರದ್ದು ಸಿನಿಮಾ, ಇನ್ನೂ ಸಿನಿಮಾ ಹೆಸರು ಇಟ್ಟಿಲ್ಲ. ಸೊ ಆಲ್ಮೋಸ್ಟ್ ನಾಳೆಗೆ ಲಾಸ್ಟ್ ನನ್ನ Portion.
portion.
ತುಂಬ ಒಳ್ಳೆ ಕ್ಯಾರೆಕ್ಟರು. ಸೊ ನಿಜವಾಗ್ಲೂ ಅನೀಶ್ ಅವ್ರಿಗೆ, ರಾಜೀವ್ ಕನಕಾಲ ಅವ್ರಿಗೆ, ಪ್ರೊಡ್ಯೂಸರ್ಗೆ ತುಂಬ thanks ಹೇಳಬೇಕು. ಯಾಕಂದ್ರೆ ಅಷ್ಟು ವರ್ಷಗಳಾದ್ಮೇಲೆ ಈ ಸಿನಿಮಾಯಿಂದ ಒಂದು ಒಳ್ಳೆ ಎಂಟ್ರಿ ನನಗೆ.
Super super.
So I am waiting for that movie.
ಅದೊಂದು ಒಳ್ಳೆ ಎಂಟ್ರಿ. ಆ ಸಿನಿಮಾ ರಿಲೀಸ್ ಆಗಕ್ ಮುಂಚೆ ನಮ್ಮ ಇಂಟರ್ವ್ಯೂ ಮೂಲಕ ನಿಮ್ದು ಕನ್ನಡಕ್ಕೆ ಮತ್ತೆ ಇದು ಎಂಟ್ರಿ ಆಗುತ್ತೆ, ನೀವು ನೋಡಿ.
ಖಂಡಿತ ಕನ್ನಡ ಬಿಸಿ ಆಗ್ಬಿಡ್ಬೇಕು ನಾನು. ಬಂದ್ಬಿಡ್ಬೇಕು ಬ್ಯಾಕ್ ಟು ಹೈದರಾಬಾದ್ ಬೆಂಗಳೂರು ಬಂದ್ಬಿಡ್ಬೇಕು ನಾನು.
100%. ಇವಾಗ ಕನ್ನಡ ಟೆಲಿವಿಷನ್ ಪ್ರಾಜೆಕ್ಟ್ಸ್ ಈ ತರದ್ ಬಂದ್ರೆ you are interested ಮಾಡ್ತೀರಾ ನೀವು?
ಮಾಡಲ್ಲ ಅಂತಲ್ಲ, ಬಟ್ ಸದ್ಯಕ್ಕೆ ನನಗೆ ಈ ಮೂವೀಸ್ಗಳು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಮತ್ತೆ ಅಟ್ the same time ನನ್ನ ಮಗಳು ಎಜುಕೇಶನು, ಈ ಎರಡು ಬ್ಯಾಲೆನ್ಸ್ ಮಾಡೋದಕ್ಕೆ ಮೂವೀಸ್ ಕರೆಕ್ಟ್ ಆಗಿದೆ ಈಗ ನನಗೆ ಟೈಮ್.
ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ. ಓಕೆ, ನಿಮ್ ಟೈಮ್ ಅಲೋಕೇಶನ್.
ಸೊ ಸೀರಿಯಲ್ ಅಂದ್ರೆ ನಿಮಗೆ ಗೊತ್ತಲ್ಲ ರಘು ಅವರೇ, ಫುಲ್ ಟೈಮ್ ನಾವು ಅದಕ್ಕೆ ಅಂತ ಜರ್ನಿ ಮಾಡಬೇಕು. ವಾರದಲ್ಲಿ 2 times, first week and fourth week ಅಂತಾರೆ. ಸೊ 2 ಟೈಮ್ಸ್ ಬರಬೇಕು, ಇರಬೇಕು, ಟೈಮ್ ಒಂಥರ ಸ್ವಲ್ಪ ಕಷ್ಟ ಈಗ.
ಇನ್ಫ್ಯಾಕ್ಟ್ ನಮ್ಮ ಶ್ವೇತಾ ಅವರಿದ್ರಲ್ಲ, ಚೈತ್ರದ ಪ್ರೇಮಾಂಜಲಿ ಅವರ, ಅವ್ರದ್ದು ನಾನು ಇಂಟರ್ವ್ಯೂ ಮಾಡಿದ್ಮೇಲೆ ನನಗೆ ನಮ್ಮ ಝೀ ಟೀಮಿಂದ ಫೋನ್ ಬಂದು, ಅವರು ಒಂದು ತುಂಬಾ ದೊಡ್ಡ ಪಾಪ್ಯುಲರ್ ಸೀರಿಯಲ್ ಅಲ್ಲಿ ಇವಾಗ ಆಕ್ಟ್ ಮಾಡಿ, ಲಕ್ಷ್ಮೀ ನಿವಾಸ ಅಂತ ಕಾಣತ್ತೆ, ಅದ್ರಲ್ಲಿ ಆಕ್ಟ್ ಮಾಡ್ತಾ ಇದಾರೆ.
ಹೌದು, ಶ್ವೇತಾ ಅವರು. ಹೌದು, ಲಕ್ಷ್ಮೀ ನಿವಾಸ ಅಂತ. ಹೌದು
ಅದು ಅವರು ನೀವು ಫಸ್ಟ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ಇದು ಫಸ್ಟ್ ಹೇಳಿದ್ರಲ್ಲ, ಅವರು ಅದನ್ನ ಹೇಳಿದ್ ನಂಗೆ ಜ್ಞಾಪಕ ಬಂತು, ಅದಕ್ಕೆ ಅದನ್ನ ಇದು ಮಾಡಿದೆ.
ಹೌದೌದೌದು.
ಎನಿವೆ ನಾವಂತೂ ಕಾಯ್ತಾ ಇದೀವಿ ಕನ್ನಡದಲ್ಲಿ ನಿಮ್ಮನ್ನ ನೋಡೋದಕ್ಕೆ, ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ, ನಿಮ್ಮ ಅಭಿನಯನ ನೋಡೋದಕ್ಕೆ. ಸಖಿ ಅಂತ ಕಾಣತ್ತಲ್ಲ, ಲಾಸ್ಟ್ ನೀವು ಮಾಡಿದ್ದ ಆಕ್ಟ್, ಲಾಸ್ಟ್ ಅಂತ ಹೇಳಲ್ಲ, ಸಾರಿ, ಲೇಟೆಸ್ಟ್ ಆಗಿ ಮಾಡಿದ್ದು.
ಲಾಸ್ಟ್ ಸಿನಿಮಾ ಸಖಿ
I don't want to tell last ಅಂತ.
ಲಾಸ್ಟ್ ಅಂತನಾ? Yes, latest. Okay, Mahendra ಸರ್ದೆ ಅದು ಕೂಡ.
ಅದ್ರಲ್ಲಿ ಒಂದು ಹಾಡು ತುಂಬಾ ಚೆನ್ನಾಗಿದೆ, ಯಾರೇ ಸಖಿ ಯಾರೇ ಸಖಿ.
ಹೌದು ಹೌದು ಹೌದು. ಸಿನಿಮಾ ಅಷ್ಟಾಗಿ ಹೋಗಿಲ್ಲ, ಬಟ್ ಒಳ್ಳೆ ಸಿನಿಮಾ.
ಹೋಗ್ಲಿಲ್ಲ ಅದು. ಪ್ರವೀಣ್ ಅಂತ ಒಬ್ರು ಹೀರೋ ಅಂಡ್ ಪೂನಮ್ ಅವ್ರ ಹೀರೋಯಿನ್.
ಪ್ರವೀಣ್ ಅಂತ ಹೀರೋ, ಪೂನಮ್, ಎಸ್. ಓ, ನೀವು ಒಳ್ಳೆ ಮೆಮೊರಿ ನಿಮ್ಗೆ ಸಖತ್.
ಬೇರೆ ಏನು ಓದ್ಲಿಲ್ವಲ್ಲ, ಅದಕ್ಕೆ ಇದೆಲ್ಲ ಜ್ಞಾಪಕ ಇದೆ ಅಷ್ಟೇ,
ಬಟ್ ಆದ್ರೂ
ಇದು ಜ್ಞಾಪಕ ಇದೆ ಅಷ್ಟೇ. ಎಸ್ ಮ್ಯಾಮ್, ಇವತ್ತಿನ ಅಂದ್ರೆ ನೀವು ಆಕ್ಟ್ ಮಾಡ್ತಿದ್ದ ಟೈಮ್ಗೂ ಇವತ್ತಿನ ಆಕ್ಟ್ ಮಾಡ್ತಿರೋ ಟೈಮ್ಗೂ, ಅವತ್ತು ನಮ್ದು ಸಿನಿಮಾದ ರೀಲ್ ಯುಗ, ಇವತ್ತು ಇನ್ಸ್ಟಾಗ್ರಾಮ್ ರೀಲ್ ಯುಗ.
ಹೌದು,
ರೀಲ್ ಅನ್ನೋದು ಕಾಮನ್, ಬಟ್ ಆ ಫಾರ್ಮೆಟ್ಗಳು ಬೇರೆ ಚೇಂಜ್ ಆಗಿದೆ.
ಅಷ್ಟೇ
ಸೊ ಇವತ್ತಿನ ಯಂಗ್ ಆರ್ಟಿಸ್ಟ್ಗಳಿಗೆ ಒಬ್ಬರು ಸೀನಿಯರ್ಸ್ ಆಗಿ, ಒಂದು ಎಕ್ಸ್ಪೀರಿಯನ್ಸ್ಡ್ ಆಗಿ, ಸೀನಿಯರ್ಸ್ ಅಂತ ಹೇಳಿ ನಿಮ್ಗೆ ತುಂಬಾ ವಯಸ್ಸಾದವ್ರ ಥರ ನಾನು ಹೇಳೋದಕ್ಕೆ ಇಷ್ಟ ಇಲ್ಲ, ಒಂದು ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಆಗಿ ಇವತ್ತಿನ ಯಂಗ್ ಆರ್ಟಿಸ್ಟ್ಗಳಿಗೆ ನೀವು ಏನಾದ್ರು ಒಂದು ಹೇಳಬೇಕು, ಒಂದು ಟಿಪ್ಪು, ಸಜೆಷನ್ನು, ಕಿವಿ ಮಾತು, what ever ಹೇಳಬೇಕು ಅಂದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಲ್ಲ.
ಸೊ ಏನಂದ್ರೆ ಇವಾಗ ಇನ್ಸ್ಟಾಗ್ರಾಮ್ ಬಂದು ಎಲ್ಲಿ ಇಲ್ದೇ ಇರೋ, ಲೈಕ್ ನಮ್ಗೆ ಫಸ್ಟ್ ಎಲ್ಲ ಇನ್ಸ್ಟಾಗ್ರಾಮ್ ಅನ್ನೋದು ಇರ್ಲಿಲ್ಲ ಅಲ್ವಾ? ಈಗ ಎಲ್ಲ ಒಂದು ಎಷ್ಟು ಟ್ಯಾಲೆಂಟೆಡ್ ಆಗಿದ್ದಾರೆ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅಲ್ಲಿ ನೋಡ್ತಾ ಇದ್ರೆ ತುಂಬಾ ಟ್ಯಾಲೆಂಟ್ ಆಗಿದ್ದಾರೆ ಎಲ್ಲ. ಒಂದು ಇವಾಗ ಯಂಗ್ಸ್ಟರ್ಸ್ ಇರುವಂತ ಎಲ್ಲ ಒಬ್ರು ನಿಜವಾಗ್ಲೂ ಅವ್ರಿಗೆಲ್ಲ ಅವಕಾಶ ಕೊಡ್ಬೇಕು, ತುಂಬಾ ಜನಕ್ಕೆ ಅವಕಾಶ ಕೊಡ್ಬೇಕು. ನಮ್ ಕನ್ನಡನ ಬೆಳೆಸ್ಬೇಕು, ಕನ್ನಡದಲ್ಲಿ ಇನ್ನೂ ಹೊಸ ಹೊಸ ಆಕ್ಟರ್ಗಳಾಗ್ಲಿ ಆಕ್ಟ್ರೆಸ್ಗಳಾಗ್ಲಿ ಬರ್ಬೇಕು ಅಂತ ನಾನು ಕೇಳ್ಕೊತೀನಿ ನಿಜವಾಗ್ಲೂ.
ನೀವೇನು ಹೇಳ್ತೀರಾ ಅಮ್ಮ?
ಅಂದ್ರೆ ರೀಲ್ಸ್ ಬಗ್ಗೆನಾ?
ಅಂದ್ರೆ ಈ ರೀಲ್ಸ್ ಬಗ್ಗೆ ಅಂತಲ್ಲ, ಜನರಲ್ ಆಗಿ ಇವತ್ತು ಯಂಗ್ಸ್ಟರ್ಸ್ಗಳ ಆರ್ಟಿಸ್ಟ್ ಆಗ್ಬೇಕು ಅಂತಿರೋರಿಗೆ ಒಂದು ಕಿವಿ ಮಾತು.
ಇವಾಗ ಅದೇ ಆಪರ್ಚುನಿಟಿ ಅನ್ನೋದು ಇವಾಗ ಓಪನ್ ಆಗಿದೆ, ಯಾರು ಬೇಕಾದ್ರೆ ಇಂಟ್ರೆಸ್ಟ್ ಇರೋರು ಅಪ್ರೋಚ್ ಆಗ್ಬೋದು, ಮಾಡ್ಬೋದು. ಸೊ ಬಟ್ ಒಂದೇ ಏನು ಅದೇ ಇವಾಗ ಇರೋರು ತುಂಬ ಕ್ಲಾರಿಟಿ ಆಗಿದ್ದಾರೆ ರಘು ಅವರೇ. ಮುಂಚೆನೇ ಎಲ್ಲ ಪ್ರಿಪ್ರೇಷನ್ನು, ಸ್ಕೂಲ್ ಹೋಗಿ ಆ್ಯಕ್ಟಿಂಗ್ ಸ್ಕೂಲು ಎಲ್ಲ ಕಲ್ತ್ಕೊಂಡು ಬಾಡಿನ ಮೇಂಟೈನು, ಸ್ಕಿನ್ನು ಎಲ್ಲ ಫಿಟ್ಟಾಗಿ ಕರೆಕ್ಟಾಗಿ ಬರ್ತಾ ಇದ್ದಾರೆ.
ಕರೆಕ್ಟ್, ನನಗೊಂದು ಪಾಯಿಂಟ್, ನನಗೆ ನೀವು ಹೇಳೋದು ಕರೆಕ್ಟು, ನಾನು ಅದ್ರ ಸರಿ ತಪ್ಪು ಅನ್ನೋದು ವಾದ ಅಲ್ಲ, ಬಟ್ ನಂದೊಂದು ಡೌಟ್ ಇದೆ, ಇಷ್ಟಕ್ಕೆ ಅಷ್ಟು ಪ್ರಿಪೇರ್ ಆಗೋದು ನೆಸೆಸಿಟಿನ? ಸಿ, ಆರ್ಗ್ಯಾನಿಕ್ ಆಗಿ ಇದ್ದಷ್ಟು ನ್ಯಾಚುರಲ್ ಆಗಿರುತ್ತಲ್ವಾ
ಅದು ನಮಗೂ ನಿಮ್ಗೂ ಇಷ್ಟ ಆಗುತ್ತೆ, ಬಟ್ ಇವಾಗಿರೋರು ಅದನ್ನ ಒಪ್ಕೊಳ್ಳಲ್ವಲ್ಲ. ಈಗ ಎಕ್ಸಾಂಪಲ್ ನನ್ನ ಮಗಳಿಗೆ ಹೇಳ್ತೇನೆ, ಅವಳು ಎಷ್ಟು ಪ್ರಿಪರೇಷನ್, ನಾನು ಇಲ್ಲೋಗಿ ಜಾಯ್ನ್ ಆಗ್ತೀನಿ ನೋಡು, ಈ ಇನ್ಸ್ಟಿಟ್ಯೂಷನ್ ಇದೆ ಪೂನಾಲಿ, ಇದು ಬಾಂಬೆಲಿ ಒಂದು ಫಿಲಮ್ ಇನ್ಸ್ಟಿಟ್ಯೂಷನ್ ಇದೆ, ಇಲ್ಲೋಗಿ ನಾನು ನಾವೆಲ್ಲ ಯಾವ ಸ್ಕೂಲ್ಗೆ ಹೋಗಿಲ್ಲ ಏನಿಲ್ಲ. ಎಮೋಷನ್ ಅನ್ನೋದು, ಆ್ಯಕ್ಟಿಂಗ್ ಅನ್ನೋದು ನನ್ನ ಪ್ರಕಾರ ಒಂದು ಎಮೋಷನ್.
ಆ ಮೂಮೆಂಟ್.
ಆ ಮೂಮೆಂಟ್ ಎಲ್ಲ ಆ ಎಮೋಷನ್, ನಾವು ಆ ಸಿಚುವೇಶನ್ ನಾವಿದ್ರೆ ನಾವು ಏನು ಮಾಡ್ತೀವಿ ಅನ್ನೋದನ್ನ ನೆನ್ಸ್ಕೊಂಡು ನಾವು ಆ್ಯಕ್ಟ್ ಮಾಡ್ತೀವಿ.
ಮೂಮೆಂಟ್
ಬಟ್ ಅದಕ್ಕೆ ಇವಾಗೆಲ್ಲ ಪ್ರಿಪೇರ್ ಆಗಿ ಬರ್ತಾ ಇದ್ದಾರೆ. ಆ್ಯಂಡ್ ಅವರು ಇವಾಗ ಹೀರೋಯಿನ್ಸ್ಗಳನ್ನ ನೋಡ್ತೀನಲ್ಲ, ಪ್ರೆಸೆಂಟ್ ಹೀರೋಯಿನ್ಸ್, ಅವರ ಬಿಹೇವಿಯರ್ ಆಗಲಿ, ಅವರ ಪ್ರಿಪರೇಷನು, ಅವರ ಒಂದು ಪ್ರೊಫೆಷ್ನಲಿಸಮ್ ಅದೆಲ್ಲ ನೋಡಿದಾಗ ತುಂಬ ಹೆಮ್ಮೆ ಅನಿಸುತ್ತೆ.
ಬಟ್ ಹ್ಯಾಟ್ಸ್ ಆಫ್ ನಿಮಗೆ, ಯಾಕೆಂದ್ರೆ ನಾನು ಕೇಳ್ಪಟ್ಟೆ ನಿಮ್ಮ ಹತ್ರ ನಾನು ಬರೋಕ್ಕೆ ಮುಂಚೆ ನಿಮ್ಮ ಬಗ್ಗೆ ಒಂದಿಷ್ಟು ನಾನು R&D ಮಾಡ್ಕೊಂಡಾಗ ಇವತ್ತಿಗೂ ನಿಮ್ಗೆ ಯಾವ ಮ್ಯಾನೇಜರ್ ಇಲ್ಲ, ಎಲ್ಲಾನು ನೀವೇ ಡೈರೆಕ್ಟಾಗಿ ಮಾತಾಡ್ತೀರಾ, ನೀವೇ ಒಂದೊಂದ್ಸತಿ ಮೇಕಪ್ಪು ಆಗ್ಬಿಡ್ತೀರಾ, ಅಸಿಸ್ಟೆಂಟ್ಗಳಿಲ್ಲದೆ ಇದ್ರೆ ನೀವೇ ಚಪ್ಪಲ್ಲು ಬಟನ್ ಹೊತ್ಕೊಂಡು ಓಡಾಡ್ತೀರಾ.
ಹೌದು, ನಾನೇ ಅದೆಲ್ಲ ನಮ್ಮ ಕನ್ನಡ ಸ್ಕೂಲ್, ನಮ್ಮ ಕನ್ನಡ ಇಂಡಸ್ಟ್ರಿ ಕಲ್ಸ್ಕೊಟ್ಟಿರೋ ಸ್ಕೂಲ್.
ನಮ್ಮ ಕಲ್ಚರ್ ಅದು.
ಅದನ್ನ ಇವತ್ತು ತೆಲುಗುನಲ್ಲಾಗ್ಲಿ ತಮಿಳಲ್ಲಾಗ್ಲಿ ಅಷ್ಟು ಅಪ್ರಿಶಿಯೇಟ್ ಮಾಡ್ತಿದ್ದಾರೆ ನಮ್ಗೆ. ಯಾಕಂದ್ರೆ ನಮ್ಗೆ ಇಲ್ಲಿ ಯಾವುದೇ ಒಂದು ಹೆಲ್ಪಿಂಗ್ ಏನು ಇಲ್ದಿರ ಮೇಕಪ್ ಕಲ್ತ್ವಿ, ಡೈಲಾಗ್ ಹೆಂಗ್ ಹೇಳ್ಬೇಕು, ಯಾಕಂದ್ರೆ ಅಲ್ಲೆಲ್ಲ ಪ್ರಾಂಪ್ಟಿಂಗ್ ಇಲ್ಲದೆ ಯಾವ ಆರ್ಟಿಸ್ಟ್ಗಳು ಹೇಳಲ್ಲ, ಎಲ್ಲ ಪ್ರಾಂಪ್ಟಿಂಗ್ ಹೋಗ್ತಾ ಇರುತ್ತೆ. ನಮ್ಗೆ ಇವತ್ತು ಒಂದೊಂದು ಪೇಜ್ ಡೈಲಾಗ್ ಕೊಟ್ಟರು ನಾವ್ ಹಿಂಗ್ ನೋಡ್ಕೊಂಡು ಹೇಳ್ತಾ ಇರ್ತೀವಿ. ಅದೆಲ್ಲ ನಮಗೆ ಕನ್ನಡ ಇಂಡಸ್ಟ್ರಿ ಕಲ್ಸ್ಕೊಟ್ಟಿರೋ ತವರು ಮನೆ ಉಡುಗೊರೆ.
ತವರು ಮನೆ ಉಡುಗೊರೆ.
ಈ ಉಡುಗೊರೆನೇ ನಮ್ಮನ್ನ ಇವತ್ತು ಆ ಲೆವೆಲ್ ತಗೊಂಡೋಗಿ ಕೂಡ್ಸಿರೋದು. ಇವತ್ತು ನನ್ನನ್ನ ತೆಲುಗುನಲ್ಲಿ ಒಂದು ಆಕ್ಟರ್ ಅಂತ ರೆಕಗ್ನೈಸ್ ಮಾಡ್ತಿದ್ದಾರೆ ಅಂದ್ರೆ ಅದು ನಮ್ಮ ತವರು ಮನೆ ಉಡುಗೊರೆ. ಇಲ್ಲಾಂದ್ರೆ ಬಹಳ ಕಷ್ಟ. ಯಾಕಂದ್ರೆ ಅಲ್ಲಿ ಇಷ್ಟು ಟ್ಯಾಲೆಂಟ್ ಇದ್ದೀರಾ ಅನ್ನೋದಕ್ಕೆ ಕಾರಣನೇ ನಮ್ಮ ಸ್ಕೂಲ್. <laughs> ಸೊ ಹಂಗಾಗಿ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅಲ್ಲೂ ನಮ್ಮನ್ನ ಒಂದು ಪ್ರಿಪೇರ್ ಮಾಡಿ ಬಿಟ್ಟಿದ್ದಾರೆ. ನಾನು ಯಾವ ಮ್ಯಾನೇಜರ್ ಇಟ್ಕೊಂಡಿಲ್ಲ. ಯಾಕೆ ಮ್ಯಾನೇಜರ್ ಇಟ್ಕೊಂಡಿಲ್ಲ ಅಂದ್ರೆ ನಾನು ದೊಡ್ಡ ದೊಡ್ಡ ಆಕ್ಟರ್ ಸತ್ಯರಾಜ್ ಸರ್ ಜೊತೆ ಪ್ರಿನ್ಸ್ ಅನ್ನೋ ಒಂದು ಸಿನಿಮಾ ಮಾಡಿದೆ ತಮಿಳ್ನಲ್ಲಿ. ಸೊ ಆವಾಗ ಸತ್ಯರಾಜ್ ಸರ್ ಹತ್ರ ಅವರ ಒಂದು ಡೌನ್ ಟು ಅರ್ತ್ ಅವ್ರದ್ದೆಲ್ಲ ನೋಡಿದಾಗ ಅವ್ರಿಗೂ ಮ್ಯಾನೇಜರ್ ಯಾರು ಇಲ್ಲ. ಅವ್ರಂತಾರೆ ಮ್ಯಾನೇಜರ್ ಇದ್ರೆ ಒಂದು ಕನ್ಫ್ಯೂಷನ್ಸ್ ಆಗುತ್ತೆ, ಮತ್ತೆ ಅಲ್ಲಿಂದ ಇಲ್ಲಿ ಬರೋ ಅಷ್ಟರಲ್ಲಿ ಕನೆಕ್ಟಿವಿಟಿ ಇರಲ್ಲ.
ಕನೆಕ್ಟಿವಿಟಿ ಇರಲ್ಲ.
ಹಂಗಾಗಿ ನನ್ನ ಡೇಟ್ ನಾನೇ ನೋಡ್ಕೊಂಡು, ಅಷ್ಟು ದೊಡ್ಡ ಆ್ಯಕ್ಟರ್ ಹಂಗಿರೋವಾಗ ಅದೇ ಎಲ್ಲರೂ ಹೇಳೋರು ಮ್ಯಾನೇಜರ್ ಇಟ್ಕೊಳ್ಳಿ ಅಂತ. ಮ್ಯಾನೇಜರ್ ಇಟ್ಕೊಳ್ಳೋದು ತಪ್ಪಲ್ಲ, ಬಟ್ ನೀವು ಹೇಳ್ದಂಗೆ ಡೈರೆಕ್ಟಾಗಿ ಒಂದು ಕಾನ್ವರ್ಸೇಷನ್ ನಮಗಿರೋದಿಲ್ಲ.
And you are so flexible. ನಾನು ಅದಕ್ಕೆ ಕೇಳ್ಪಟ್ಟೆ, ಬಜೆಟು ಇದು ಇದರಲ್ಲೆಲ್ಲದ್ರಲ್ಲೂ you are so sweet ಅಂತ ಕೇಳ್ಪಟ್ಟೆ.
ಹೌದು ಹೌದು,
ಸೊ ನಿಮ್ಮ ಈ ಒಂದು ಗುಣ ಹೀಗೆ ಇರ್ಲಿಮ್ಮ, ಇದು ನಿಮ್ಮ ಇನ್ನೂ ಎತ್ತರ ಸ್ಥಾನ ಕರ್ಕೊಂಡು ಹೋಗುತ್ತೆ.
thank you.
ನನಗೊಂದು ಪ್ರಶ್ನೆ, ನೀವು ಎಷ್ಟು ಇನ್ನೂ ಬಟ್ ತಾಯಿ ಕ್ಯಾರೆಕ್ಟರ್ ನಿಮ್ಮನ್ನ ಅಂತ ಕೇಳಿದ್ರೆ ನನಗೆ
ಅಲ್ಲ, ಇದನ್ನ ಅವರೇ ಹೇಳ್ತಾರೆ, ಅಲ್ಲಿ ಕೂಡ ಹೇಳ್ತಾರೆ.
ಅಲ್ಲ, ನನ್ಗೆ ಅಮೆರಿಕಲ್ಲಿ ಹೇಳ್ತಾರೆ, ನೀವು ನೋಡೋದಕ್ಕೆ ನಿಮ್ ತಂಗಿ ಎಲ್ಲ ಎಷ್ಟು ಚಿಕ್ಕದಾಗಿದ್ದಾಳೆ, ఎందుకు మీరు అమ్మ క్యారెక్టర్ చేస్తున్నారు ప్రశాంతిని, ఎందుకు మీ సిస్టర్ తల్లి క్యారెక్టర్ చేస్తున్నారు?
ಅಲ್ಲ, ಏನಂದ್ರೆ ಒಂದು ಇವತ್ತು ಟ್ರೆಂಡ್ ಚೇಂಜ್ ಆಗೋಯ್ತು. ಎಲ್ಲ ಯಂಗ್ಸ್ಟರ್ಸ್, ನನ್ಗಿಂತ ಯಂಗ್ ಆಗಿರೋರು ಕೂಡ ಅಮ್ಮ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಬಟ್ ಇವಾಗ ಅಮ್ಮ ಅನ್ನೋ ಕ್ಯಾರೆಕ್ಟರ್ಗೆ ಎಲ್ಲಾ ಸಿನಿಮಾದಲ್ಲೂ ನಮ್ಗೊಂದು ಅವಕಾಶಗಳಿರುತ್ತೆ. ಇವಾಗ ಅತ್ತಿಗೆ ಅಥವಾ ಒಂದು ಫ್ರೆಂಡ್ ಕ್ಯಾರೆಕ್ಟರ್, ಅಕ್ಕ ಕ್ಯಾರೆಕ್ಟರ್ಗೆ ಅವಕಾಶಗಳಿರಲ್ಲ.
ಅಕ್ಕ
ಒಂದು 10 ಸಿನಿಮಾದಲ್ಲಿ ಒಂದೋ ಎರಡೋ ಸಿನಿಮಾಗಳೇ ಬರುತ್ತೆ. ಅಮ್ಮ ಅಂದ್ರೆ ಎಲ್ಲಾ ಸಿನಿಮಾದಲ್ಲಿ ಹೀರೋಗೆ ಅಮ್ಮ ಆಗ್ಬೇಕು, ಇಲ್ಲ ಹೀರೋಯಿನ್ಗೆ ಅಮ್ಮ ಬೇಕು. ಆಮೇಲೆ ಅಮ್ಮನ ಆಗಿನ ಕಾಲದ ತರ ಒಂದು ಗ್ರೇ ಹಾಕಿ ಕೊಂಡೆ ಹಾಕಿ ಆ ಥರ, ಇವತ್ತು ಅಮ್ಮನ ಅಕ್ಕ ತರ ತೋರಿಸ್ತಾ ಇದ್ದಾರೆ. ಇವಾಗ ಅನೀಶ್ ಅವ್ರ ಸಿನಿಮಾ, ಈಗ ಅನೀಶ್ ಅವ್ರ ಸಿನಿಮಾದಲ್ಲೂ ಒಂದು ಅಕ್ಕ ತಮ್ಮ ತರ ಇರ್ತೀವಿ ಅಮ್ಮ ಮಗ ಅನ್ನೋದು.
ಅಮ್ಮನ್ನ ಫ್ರೆಂಡ್ ತರಾನು ತೋರಿಸ್ತಾ ಇದ್ದಾರೆ.
ಸೊ ತುಂಬಾ ಲೈವ್ಲಿ ಆಗಿ ಜಾಲಿಯಾಗಿರುತ್ತೆ ಸಿನಿಮಾ ನೋಡುವಾಗ.
ಎಸ್, ನಾನು ಆಗ್ಲೇ ಮಾತಾಡ್ತಾ ಆ ಪಾಯಿಂಟಲ್ಲೋ ಓವರ್ಲ್ಯಾಪ್ ಆಗೋಯ್ತು. ಅಮ್ಮ 2016 ಒಂದು ಟ್ರಾಜಿಡಿ ಏನಾಗಿತ್ತು ಅಮ್ಮಗೆ, ಏನಾಗಿತ್ತು?
ಹೌದು. ನಮ್ಮಪ್ಪ ಅಮ್ಮ ನಮ್ಮಮ್ಮ ಯಾವಾಗ್ಲೂ ನೀವು ಕಲಾವಿದರಾಗೇ ಇರ್ಬೇಕು, ಕಲಾವಿದರಾಗೆ ನೀವು ಡ್ಯಾನ್ಸ್ ಆಗ್ಲಿ ಆಕ್ಟಿಂಗ್ ಆಗ್ಲಿ ಇದ್ರಲ್ಲೇ ಕೊನೆವರೆಗೂ ಮುಂದುವರಿಬೇಕು ಅಂತ.
ನಮ್ಮ ಅಮ್ಮನ್ಗೆ ನಾವು ಪ್ರೊಫೆಷನ್ ಬಿಟ್ಟು ಮದ್ವೆ ಆಗಿದ್ದು ಇಷ್ಟ ಇರ್ಲಿಲ್ಲ. ನಮ್ಮ ಅಮ್ಮನ್ಗೆ ಯಾರಾದ್ರೂ ಕಲಾವಿದರನ್ನ ಮದ್ವೆ ಆಗ್ಬೇಕು ಅನ್ನೋದೇ ನಮ್ಮಮ್ಮನ್ಗೆ ಇಷ್ಟ.
ಕಲಾವಿದ.
ಆಸೆ ಇತ್ತು.
ಹೌದು.